ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ದೊಡ್ಡ ನದಿ, ನದಿ ಪಕ್ಕದಲ್ಲಿ ಹೊಲ ಗದ್ದೆ ಮಾಡ್ಕೊಂಡು ಒಬ್ಬ ರೈತ ಇದ್ದಾನೆ. ಆ ಜಾಗದ ವಿಶೇಷ ಏನು ಅಂತಂದ್ರೆ, ಇದ್ದಕ್ಕಿದ್ದಂಗೆ ಬಿರುಗಾಳಿ ಬರಕ್ ಶುರು ಆಗ್ಬಿಡತ್ತೆ. ಬಿರುಗಾಳಿ ಬಂದು ಮನೆ, ಆ ಫಸಲು ಎಲ್ಲ ಹೊಟ್ಟೋಗುತ್ತೆ, ಗಾಳಿನಲ್ಲಿ ಹೊಡ್ಕೊಂಡು ಹೊಟ್ಟೋಗುತ್ತೆ. ಸರಿ, ಪಾಪ ಈ ರೈತಂಗೆ ಏನ್ ಮಾಡ್ಬೇಕು ಅರ್ಥ ಆಗಲ್ಲ. ಅನ್ಕೋತಾನೆ, ಯಾರಾದ್ರೂ ನನ್ ಸಹಾಯಕ್ಕೆ ಬಂದ್ರೆ, ಈ ತರ ಬಿರುಗಾಳಿ ಬಂದ್ರೆ ಎದುರ್ಸಾಕಾದ್ರೂ ಸಿದ್ಧತೆ ಮಾಡ್ಕೋಬೋದಲ್ಲ. ಸರಿ, ಸುಮಾರು ಜನ ವಿಚಾರಿಸ್ತಾನೆ, ಯಾರು ಬರಲ್ಲ, ಎಲ್ಲರಿಗೂ ಗೊತ್ತು ಅಲ್ಲಿ ಕಂಡೀಷನ್ ಏನು ಅಂತ. ಕೊನೆಗೆ ಒಬ್ಬ ಬರ್ತಾನೆ. ಬಂದಾಗ ಈ ರೈತ ಕೇಳ್ತಾನ ಅವನ, ಏನಪ್ಪಾ ನೀನು ಕೆಲಸ ಮಾಡ್ತೀಯಾ ಇಲ್ಲಿ? ಒಂದ್ ಸರಿ ಸ್ವಾಮಿ ಮಾಡ್ತೀನಿ. ಸರಿ, ಇಲ್ಲಿ ಕಂಡೀಷನ್ ಗೊತ್ತಾ ನಿಂಗೆ, ಎಷ್ಟು ಜೋರಾಗಿ ಗಾಳಿ ಬರುತ್ತೆ, ಬಿರುಗಾಳಿ ಬರುತ್ತೆ ಗೊತ್ತಾ ನಿಂಗೆ? ಇವನು ಹೇಳಿದ, ಸ್ವಾಮಿ ಕೆಲಸ ಅಂತೂ ಮಾಡ್ತೀನಿ, ನನಗೆ ಬಿರುಗಾಳಿ ಬಂದಾಗ ಒಳ್ಳೆ ನಿದ್ದೆ ಬರುತ್ತೆ ಸ್ವಾಮಿ ಅಷ್ಟೇ. ಸರಿ, ಇವನ್ಗೆ ಅವ್ನು ಹೇಳಿದ್ದೇನೋ ಅರ್ಥ ಆಗ್ಲಿಲ್ಲ. ಅಯ್ಯೋ ಕೆಲಸ ಮಾಡಕ್ ಯಾರೋ ಬಂದಲ್ಲ ಸಾಕು ಬಿಡು ಅಂತ ಸೇರಿಸ್ಕೊಂಡ್ಬಿಟ್ಟ. ಪಾಪ ಇವನು ಬಂದು ಕೆಲಸ ಮಾಡೋನ್ ಬೆಳಗ್ಗೆಯಿಂದ ದಿನಾಗ್ಲೂ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾ ಇರ್ತಾನೆ. ಈ ರೈತನಿಗೂ ಖುಷಿ ಆಯ್ತು. ಸರಿ, ಒಂದಿನ ರಾತ್ರಿ ಮಲಗಿದ್ದಾರೆ. ಮಲಗಿದ ಇದ್ದಕ್ಕಿದ್ದಂಗೆ ಆ ಬಿರುಗಾಳಿ ಶಬ್ದ ಬರಕ್ ಶುರುವಾಯ್ತು. ರೈತನ್ಗೆ ತಕ್ಷಣ ಎಚ್ಚರಿಕೆ ಆಯ್ತು. ಎಚ್ಚರಿಕೆ ಆದ ತಕ್ಷಣ ಈ ಕೆಲಸದವ್ರು ಇದ್ರಲ್ಲ, ಅಲ್ಲಿ ಓಡೋದ ರೈತ ಎದ್ದೇಳ್ಸಕ್ಕೆ, ಯಾಕೆಂದ್ರೆ ಇಷ್ಟು ಬಿರುಗಾಳಿ ಬರ್ತಾ ಇದೆ, ಆ ಎಲ್ಲ ಕೊಚ್ಕೊಂಡು ಹೋಗುತ್ತಲ್ಲ ಈಗ ಅಲ್ವಾ, ಆ ಫಸಲೆಲ್ಲ ಇಟ್ಟಿರೋದೆಲ್ಲ. ಸರಿ, ಎದ್ದೋಗಿ ನೋಡ್ತಾನೆ. ನೋಡಿದ್ರೆ ಇವನು ಕೆಲಸ ಮಾಡೋನ್ ಆರಾಮ ಮಲಗಿದಾನೆ ಅಷ್ಟೇ. ಒಳಗಡೆ ಎಷ್ಟು ಜೋರು ಗಾಳಿ ಬರ್ತಾ ಇದೆ, ಆರಾಮ ಮಲಗಿದಾನೆ ರೂಮ್ ಒಳಗಡೆ. ಸರಿ, ಇವರು ರೈತ ಎದ್ದೇಳ್ದೆ, ಏ ಎದ್ದೇಳು ಎದ್ದೇಳು ಎದ್ದೇಳು, ಬಿರುಗಾಳಿ ಬರ್ತಾ ಇದೆ, ಬೇಗ ಎಲ್ಲದನ್ನು ನಾವು ದಾ ಹಗ್ಗ ತಗೊಂಡು ಕಟ್ಟಬೇಕು, ಇಲ್ಲ ಫಸಲೆಲ್ಲ ಹೊಟ್ಟೋಗುತ್ತೆ, ಬೇಗ ಎದ್ದೇಳು. ಸರಿ, ಅವನು ಎದ್ದೇಳಲೇ ಇಲ್ಲ. ಅವನಂದ, ಸ್ವಾಮಿ ನಾನು ಹೇಳಿದ್ನಲ್ಲ, ಬಿರುಗಾಳಿ ಬಂದಾಗ ನಂಗೆ ಚೆನ್ನಾಗಿ ನಿದ್ದೆ ಬರುತ್ತೆ ಸ್ವಾಮಿ, ಬಿಟ್ಬಿಡಿ, ನನ್ ಪಾಡ ನಾನು ಮಲ್ಕೋತೀನಿ. ಮಲ್ಕೊಂಡ. ಈ ರೈತಂಗೆ ತುಂಬಾ ಕೋಪ ಬಂತು, ಏನ್ ಇಷ್ಟು ಸೋಂಬೇರಿ ಇವನು ಅಂತ. ಹೋಗಿ ಆ ಇದ್ರಲ್ಲಿ ಹೋಗಿ ನೋಡ್ತಾನೆ, ಫಸಲೆಲ್ಲ ಇಟ್ಟಿರ್ತಾರಲ್ಲ ಅಲ್ಲೋಗಿ ನೋಡ್ತಾನೆ. ನೋಡಿದ್ರೆ ಎಲ್ಲ ಆಲ್ರೆಡಿ ಅವನು ಪಾಪ ಟಾರ್ಪಾಲಿನ್ ಹಾಕಿ ಆ ಏನೇನಿತ್ತು ಅದನ್ನೆಲ್ಲ ನೀಟಾಗಿ ಮುಚ್ಚಿಟ್ಬಿಟ್ಟಿದ್ದಾನೆ ಟಾರ್ಪಾಲ್ ಹಾಕಿ. ಆಮೇಲೆ ಹಸುಗಳನ್ನೆಲ್ಲ ಸೇಫಾಗಿ ಕಟ್ಬಿಟ್ಟಿದ್ದಾನೆ ಒಳಗಡೆ, ಎಲ್ಲ ಕ್ಲೀನ್ ಆಗಿದೆ, ಬಿರುಗಾಳಿ ಬಂದು ಏನೂ ಆಗ್ಲಿಲ್ಲ. ರೈತಂಗೆ ಅವಾಗ ಅರ್ಥ ಆಯ್ತು ಈ ಕೆಲಸದವನು ಹೇಳ್ತಾ ಇದ್ದಿದ್ದ ಉದ್ದೇಶ ಏನು ಅಂತ. ಅಂದ್ರೆ ಅವ್ನು ಹೇಳ್ತಾ ಇದ್ದಿದ್ದೇನು, ಬಿರುಗಾಳಿ ಬಂದಾಗ ಆರಾಮ ಮಲಗ್ತೀನಿ ಸ್ವಾಮಿ ಅಂತ. ಅಂದ್ರೆ ಯಾವಾಗ್ಲೂ ಬಿರುಗಾಳಿ ಬರುತ್ತೆ ಅಂತ ಯೋಚನೆ ಮಾಡ್ಕೊಂಡು ಬಿರುಗಾಳಿ ಬಂದಾಗ ಏನಾದ್ರೂ ಕೆಲಸ ಮಾಡೋಣ ಅನ್ನೋ ಬದಲು ಮೊದಲೇ ಬಿರುಗಾಳಿ ಬರುತ್ತೆ ಅಂತ ತಿಳ್ಕೊಂಡು ಮಾಡೋ ಕೆಲಸ ಎಲ್ಲ ಮಾಡಿಟ್ಬಿಟ್ಟಿದ್ರೆ ಬಿರುಗಾಳಿ ಬಂದಾಗ ಒಳ್ಳೆ ನಿದ್ದೆ ಬರುತ್ತೆ ತಾನೆ ಅಂತ ಅವನ ಅರ್ಥ. ಸ್ನೇಹಿತರೆ, ಇಷ್ಟೇ ಕತೆ. ಎಷ್ಟ್ ಚೆನ್ನಾಗಿದೆಯಲ್ಲ, ನಮ್ ಜೀವನಕ್ಕೂ ಇದು ಅಪ್ಲೈ ಆಗತ್ತೆ ಅಲ್ವಾ. ನಾವು ಜೀವನದಲ್ಲಿ ತುಂಬಾ ಜನ ಯಾವಾಗ್ಲೂ ಬಿರುಗಾಳಿ ಬರುತ್ತೆ ಅನ್ನೋ ಯೋಚನೆನಲ್ಲಿ ಇವತ್ತು ಮಲಗೋದಕ್ಕೇನೆ ಆಗಲ್ಲ ಅಲ್ವಾ. ಆ ಯೋಚನೆನಲ್ಲಿ, ಗಾಬರಿನಲ್ಲಿ, ಟೆನ್ಷನ್ ಅಲ್ಲಿ ನಿದ್ದೆನೆ ಬರಲ್ಲ ನಮ್ಗೆ. ಅಥವಾ ಬಿರುಗಾಳಿ ಬಂದಾಗ ಏನಾದ್ರೂ ಸರಿ ಮಾಡ್ಕೊಳ್ಳೋಣ ಬಿಡು ಅಂತ ಬಿಟ್ಟಾಗ್ಲೂ ನಿದ್ದೆ ಬರಲ್ಲ ನಮ್ಗೆ, ಯಾಕಂದ್ರೆ ಯಾವಾಗ ಬಿರುಗಾಳಿ ಬರುತ್ತೋ ಗೊತ್ತಿರಲ್ಲ. ಆದ್ರಿಂದ ಒಂದು, ಯಾವತ್ತೋ ಬಿರುಗಾಳಿ ಬರೋದ್ರ ಬಗ್ಗೆ ಇವಾಗ ಯೋಚನೆ ಮಾಡ್ತಾ ನಾವು ನಮ್ಮ ಮನಸ್ಸನ್ನ ಹಾಳು ಮಾಡ್ಕೊಳ್ಳೋದು ಬೇಡ. ಯಾವಾಗ್ಲೋ ಕಷ್ಟಗಳು ಬರುತ್ತೆ ಅಂತ ಇವಾಗ ನಾವು ಮನಸ್ಸನ್ನ ಹಾಳು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಸಮಾಧಾನವಾಗಿರೋಣ. ಆದ್ರೆ ಬಿರುಗಾಳಿ ಬಂದಾಗ ನಾವ್ ಏನ್ ಮಾಡ್ತೀವಿ ಅನ್ನೋದಕ್ಕೆ ಇವಾಗ್ಲೇ ಪ್ರಿಪೇರ್ ಆಗಿರ್ಬೇಕಲ್ಲ. ಕಷ್ಟಗಳು ಯಾವಾಗಾರು ಬಂದಾಗ ನಾವೇನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಇವಾಗ್ಲೇ ನಾವು ಪ್ರಿಪೇರ್ ಆಗಿದ್ರೆ ನಾವು ಯಾವಾಗ ಮಲಗ್ತೀವೋ ಅವಾಗೆಲ್ಲ ಕಣ್ತುಂಬ ನಿದ್ದೆ ಬರುತ್ತೆ, ಮನಸ್ಸಿಗೆ ಶಾಂತಿ ಇರುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.